For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟ್ರಾನ್ಸ್ಫರ್ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ತುಂಬ ಜನ ನಾವು ಕೇಳಿದಂಥ ಅಥವಾ ಬಯಸಿದಂಥ ಸ್ಕೂಲ್ಸ್ಗೆ ವರ್ಗಾವಣೆ ಆಗಲಿಕ್ಕೆ ಅವಕಾಶ ಇದೆ ಅಂತ ತುಂಬ ಜನ ಅನ್ಕೊಂಡಿದ್ರು. ಅಟ್ the same time ಈ ಒಂದು ಟೈಮಲ್ಲಿ ಏನಾಗ್ಬಿಟ್ಟಿದೆ, ಈಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಅಪ್ಡೇಟ್ ಬಂದಿರುವಂಥದ್ದು is like ಒಂದು ಬಿಗ್ ಶಾಕ್ ಅಂತಂದ್ರು ಏನು ತಪ್ಪಾಗಲ್ಲ ಅದು. So let's begins from the very first statement ಅಲ್ಲಿ ಸ್ಟಾರ್ಟ್ ಮಾಡೋಣ ಈಗ. ಸೊ ಕೌನ್ಸಿಲಿಂಗ್ ತಯಾರಿಯಲ್ಲಿದ್ದಂಥ ಶಿಕ್ಷಕರಿಗೆ ಶಾಕ್. ಯಾವ ಶಾಕನ್ನು ಕೊಟ್ಟಿದ್ದಾರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು? ಸೊ ವಿತ್ ಇನ್ ಅ ವೀಕಲ್ಲಿ ಈಗ ಜುಲೈ 18ನೇ ತಾರೀಕು ಟ್ರಾನ್ಸ್ಫರ್ ಆಗುತ್ತೆ ಅಂತಕ್ಕಂಥ ಡೇಟ್ ಮುಂಚೆನೇ ಅನೌನ್ಸ್ ಆಗಿತ್ತು. ಅದಾದ ನಂತರದಲ್ಲಿ ಜುಲೈ 24ನೇ ತಾರೀಕು ಸೊ ಸ್ಥಳ ನಿಯುಕ್ತಿಗಾಗಿ ತುಂಬಾ ಜನ, ನಾನು ಆರಂಭದಲ್ಲೇ ಹೇಳಿದ ಹಾಗೆ ಅವ್ರಿಗೆ ಫೇವರ್ ಇರತಕ್ಕಂಥ ಪ್ಲೇಸ್ಗೆ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥದ್ದನ್ನ ಅವ್ರು ಅನ್ಕೊಂಡಿದ್ರು. ಸೊ ಈಗ ಏನಾಗಿದೆ, ಈಗ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ಶಾಲಾ ಶಿಕ್ಷಣ ಇಲಾಖೆ ಶಾಕ್ ನೀಡಿದೆ. ಅಂದ್ರೆ ಯಾರೆಲ್ಲ ಅವರಿಗೆ ಬೇಕಾದಂಥ ಶಾಲೆಗೆ ವರ್ಗಾವಣೆ ಆಗಬೇಕು ಅಂತ ಅನ್ಕೊಂಡಿದ್ರು ಅವರಿಗೆ ರೀಸನ್ ಹೇಳ್ತೀನಿ ನಾನು. ಸೊ ಏನಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟಿಗೆ ಮಾಡಿರುವಂಥದ್ದು ಅಂತ. ಸೊ ಈಗ ನಮ್ಮ ಸ್ಟೇಟಲ್ಲಿ ಸೊ ಹೆಚ್ಚು ಕಡಿಮೆ ಸುಮಾರು 4134 ದ್ವಿಭಾಷಾ ಮಾಧ್ಯಮ ಶಾಲೆಗಳಿಗೆ ಪರ್ಮಿಷನ್ ಆಗಿದೆ, ಈಗ ಅಪ್ರೂವಲ್ ಪಾಸ್ ಆಗಿದೆ. ಅದನ್ನ ಈಗ ಸ್ಟಾರ್ಟ್ ಮಾಡಬೇಕು. ಅನುಮತಿ ನೀಡಿರ್ತಕ್ಕಂಥ ಕಾರಣ ಸುಮಾರು 5000 ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳಾದ, ಸೊ ಯಾವ್ದು ಬರುತ್ತೆ ಇಲ್ಲಿ ಪೂರ್ವ ಪ್ರಾಥಮಿಕ ಶಾಲೆಗಳು ಅಂತ ಅಂದ್ರೆ, ಸೊ LKG, UKG ಮತ್ತೆ ಬಾಲ್ಯದ ಆರೈಕೆ ಮತ್ತು ಶಿಕ್ಷಣ ECC ಅಂತ ಹೇಳ್ತಾರೆ, ಅದನ್ನ ಈಗ ಆರಂಭ ಮಾಡಲಾಗಿದೆ ಅಂತ. ನೋಡಿ ಯಾವ್ಯಾವ್ದು 4134 ದ್ವಿಭಾಷಾ ಮಾಧ್ಯಮಗಳ ಶಾಲೆಯ ಅನುಮತಿಗೆ ಈಗ ನೀಡಿದೆ ಈಗ. ಹಾಗಾಗಿ 5000 ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳು LKG, UKG ಮತ್ತೆ ECC ಅಂತಕ್ಕಂಥ ಒಂದಷ್ಟು ಕೋರ್ಸನ್ನ, ಅಂದ್ರೆ ಆ ತರಗತಿಗಳನ್ನ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಈಗ. ಅಂದ್ರೆ ಆರಂಭ ಮಾಡಬೇಕಾಗಿದೆ ಅಂತ ಅಪ್ರೂವಲ್ ಪಾಸ್ ಆಗಿದೆ, ಆರಂಭ ಮಾಡೇ ಮಾಡ್ತಾರೆ. ಈ ಶಾಲೆಗಳಿಗೆ ಮೊದಲ ಆದ್ಯತೆ ನೀಡಿ ಶಿಕ್ಷಕರನ್ನು ನಿಯೋಜನೆ ಮಾಡಲು ಸರ್ಕಾರ ಇಲ್ಲಿ ಕ್ರಮವನ್ನು ಕೈಗೊಂಡಿದೆ. ಸೊ ಈ ದ್ವಿಭಾಷಾ ಮಾಧ್ಯಮಗಳಿಗೆ ಮೊದಲ ಆದ್ಯತೆ, ಫಸ್ಟ್ ಪ್ರಯಾರಿಟಿ ಕೊಡಬೇಕು. That means ಅಲ್ಲಿಗೆ ಟೀಚರ್ಸ್ ಅನ್ನ ಹಾಕಬೇಕು ಅಂತ ಟ್ರಾನ್ಸ್ಫರ್ ಪ್ರಕ್ರಿಯೆಗಳಲ್ಲಿ. ಸೊ ಈ ಹಿನ್ನೆಲೆಯಲ್ಲಿ ನೋಡಿ ಇಲ್ಲಿ ಹೇಳಿದ್ರೆ ಇಲ್ಲಿ 2024-25ನೇ ಸಾಮಾನ್ಯ ವರ್ಗಾವಣೆ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾ ಇದೆ. ಅಂದ್ರೆ ಆ ಲಿಸ್ಟ್ನ ಸ್ವಲ್ಪ ರಿವೈಸ್ಡ್ ಮಾಡ್ತಾ ಇದ್ದಾರೆ, ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದ್ವಿಭಾಷಾ ಮಾಧ್ಯಮ ಶಾಲೆಗಳಿಗೆ ಮೊದಲು ಪ್ರಯಾರಿಟಿನ ಕೊಡಬೇಕು, ಈ ಶಾಲೆಗಳಿಗೆ ಆ ಟೀಚರ್ಸ್ ಅನ್ನ ಅಲ್ಲಿ ಹಾಕ್ಬೇಕು ಅಂತ ಜನರಲ್ ಟ್ರಾನ್ಸ್ಫರ್ ಪ್ರಕ್ರಿಯೆಗಳೇನು ಬರುತ್ತೆ. ಸೊ ಅಲ್ಲಿ ಸದ್ಯದಲ್ಲಿಯೇ ಹೊಸ ವೇಳಾಪಟ್ಟಿಯನ್ನು ಪ್ರಕಟ ಮಾಡಲಾಗ್ತಾ ಇದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಆದೇಶವನ್ನು ಮಾಡಿರುವಂಥದ್ದು. ಸೊ ಜೂನ್ 19ರಂದು ಹೊರಡಿಸಿದಂತ ಪರಿಷ್ಕೃತ ವೇಳಾಪಟ್ಟಿಯನ್ನು ರದ್ದುಪಡಿಸಲಾಗಿದೆ. ಅದು 19th ಒಂದು ಹಾಕಿದ್ರು ಕಾಪಿಯನ್ನ, ಅದು ಈಗ ಡಿಸ್ಮಿಸ್ ಆಗಿದೆ ಈಗ. ಸೊ ಏನಕ್ಕೆ ಈ ಕ್ರಮವನ್ನ ಮಾಡ್ತಾ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತ ನೋಡಿ, ಅದಕ್ಕೂ ತುಂಬಾ ಚೆನ್ನಾಗಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ here we go. ಪೂರ್ವ ಪ್ರಾಥಮಿಕ ತರಗತಿಗಳಲ್ಲಿ ಕಲಿಕೆ ಮತ್ತು ದ್ವಿಭಾಷಾ ಮಾಧ್ಯಮ ತರಗತಿಗಳಲ್ಲಿ ಮೊದಲ ಆದ್ಯತೆಯಾಗಿ ಶಿಕ್ಷಕರನ್ನ ನೀಡಬೇಕಾಗಿದೆ. ಅಂದ್ರೆ ಇಂಗ್ಲಿಷ್ ಮೀಡಿಯಂ ಈಗ KPS ಎಲ್ಲ ಆರಂಭ ಆಗ್ತಾ ಇದೆ, ಅದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಬೈಲಿಂಗ್ವಿಯಲ್ ಇದು ಮಾಧ್ಯಮದ ಶಾಲೆಗಳು ಆರಂಭ ಆಗ್ತಾ ಇದೆ ಈಗ. That means so ಈ ಒಂದು ಶಾಲೆಗಳಿಗೆ ಶಿಕ್ಷಕರನ್ನ ಅಲ್ಲಿಗೆ ಹಾಕಿ ನಾವು ಪ್ರಯಾರಿಟಿನ ಕೊಡದೆ ಆದ್ರೆ ಒಂದಷ್ಟು ಅಡ್ಮಿಷನ್ ಪ್ರಾಸೆಸ್ ಜಾಸ್ತಿ ಆಗುತ್ತೆ, ದಾಖಲಾತಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಕ್ವಾಲಿಟೇಟಿವ್ ಎಜುಕೇಶನ್ ಪ್ರೊವೈಡ್ ಆಗುತ್ತೆ. ಇವೆಲ್ಲ ಸಾಕಷ್ಟು ರೀಸನ್ಸ್ ಇದೆ. ಸೊ ಆದರೆ ಈಗಿರ್ತಕ್ಕಂಥ ವರ್ಗಾವಣೆ ಪಟ್ಟಿಯನ್ನು ಕಳೆದ ಡಿಸೆಂಬರ್ ವೇಳೆಗೆ ಲಭ್ಯವಾಗುವ ಶಿಕ್ಷಕರು ಮತ್ತು ಅವರ ಸೇವಾ ಅಂಕ, that is weightage marks ಅಂತ ಹೇಳ್ತಾರೆ ಅದನ್ನ, ಸರ್ವಿಸ್ ಮಾರ್ಕ್ಸ್ ಅಂತ ಅಥವಾ ವೇಟೇಜ್ ಮಾರ್ಕ್ಸ್, ಅದರ ಆಧಾರದಲ್ಲಿ ವರ್ಗಾವಣೆ ಪಟ್ಟಿಯನ್ನ ತಯಾರಿಸಲಾಗಿತ್ತು ಅಂತ. ಸೊ ಕಳೆದ ಡಿಸೆಂಬರ್ನಲ್ಲಿ ಈಗೇನಾಗಿದೆ, ಹೊಸ ಪಟ್ಟಿಯಲ್ಲಿ ಜುಲೈ 31ರವರೆಗೆ ಲಭ್ಯವಾಗುವ ಶಿಕ್ಷಕರು ಮತ್ತು ವಲಯವಾರು ಸೇವಾ ಅಂಕಗಳನ್ನ ಪರಿಗಣಿಸಿ. ಈಗ ಜುಲೈ 31ನೇ ತಾರೀಕು ಏನು ಶಿಕ್ಷಕರು ಲಭ್ಯವಾಗ್ತಾರೆ ಅವರಿಗೆ ವಲಯವಾರು ಸೇವಾ ಅಂಕಗಳನ್ನ ನಾವು ಕನ್ಸಿಡರ್ ಮಾಡಿ ಹೊಸ ಪಟ್ಟಿಯನ್ನ ಪರಿಗಣಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈಗ ಇದರಿಂದ ಕಳೆದ 6 ತಿಂಗಳಲ್ಲಿ ನಿವೃತ್ತರಾಗಿರ್ತಕ್ಕಂಥ ಶಿಕ್ಷಕರ ಸಂಖ್ಯೆ ತಿಳಿಯಲಾಗುತ್ತದೆ ಅಂತ. ಸೊ ಗೊತ್ತಾಗ್ಬಿಡುತ್ತೆ ಈಗ 6 ಮಂತ್ಸ್ ಅಲ್ಲಿ ಯಾರೆಲ್ಲ ರಿಟೈರ್ಮೆಂಟ್ ತಗೊಂಡಿದ್ದಾರೆ ಅಂತ. ಸೊ ಹೊಸ ಪಟ್ಟಿಯಿಂದ ಹೆಚ್ಚುವರಿ ಪಟ್ಟಿ ನೀಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇಲ್ಲಿ. ನೋಡಿ, ಇಲ್ಲೊಂದು ಹೇಳ್ತಾರೆ ಈ ಒಂದು ಪ್ಯಾರಾಗ್ರಾಫ್ ನಲ್ಲಿ ಮರು ಹಂಚಿಕೆ ವರ್ಗಾವಣೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಮರು ಹಂಚಿಕೆ ವರ್ಗಾವಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಏನ್ ಹೇಳಿದಾರೆ ಇಲ್ಲಿ, ಈ ಬಾರಿ ಮರು ಹಂಚಿಕೆ ವರ್ಗಾವಣೆ ನಡೆಯಲಿದೆ. ಸೊ ಈ ವರ್ಷ 2025-26 ಏನ್ ಪ್ರೆಸೆಂಟ್ ಇಯರ್ ಇದೆ, ಸೊ ಈ ವರ್ಷ ಈ ಮರು ಹಂಚಿಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಹಂಚಿಕೆ ವರ್ಗಾವಣೆಗೆ ಪೂರಕವಾಗಿ EDS ದತ್ತಾಂಶ ಮತ್ತೆ ಖಾಲಿ ಹುದ್ದೆಗಳ ಮಾಹಿತಿ, ಶಾಲಾ ವಲಯಗಳ ದತ್ತಾಂಶದ ಆಧಾರದ ಮೇಲೆ ವರ್ಗಾವಣೆ ನಡೆಸಲಾಗುತ್ತೆ ಅಂತ. ಸೊ ಈ ಮರು ಹಂಚಿಕೆ ವರ್ಗಾವಣೆ ಮಾಡಬೇಕು ಅಂದ್ರೆ ಅದಕ್ಕೆ ಒಂದಷ್ಟು ಮಾನದಂಡ ಇದೆ. That is EDS ದತ್ತಾಂಶಗಳನ್ನ ಕಲೆ ಹಾಕ್ತಾರೆ ಮತ್ತೆ ಖಾಲಿ ಹುದ್ದೆಗಳ ಮಾಹಿತಿಯನ್ನು ತಗೊಳ್ತಾರೆ. ಇನ್ನು ಶಾಲಾ ವಲಯವಾರು ದತ್ತಾಂಶದ ಆಧಾರದ ಮೇಲೆ ಈ ವರ್ಗಾವಣೆಯನ್ನ ನಡೆಸಲಾಗುತ್ತೆ. ಇನ್ನು ಸಾಮಾನ್ಯ ಪರಸ್ಪರ ವರ್ಗಾವಣೆಗಳನ್ನ ಒಳಗೊಂಡಂತೆ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಆನ್ಲೈನ್ ಮೂಲಕವೇ ನಿರ್ವಹಿಸಬೇಕಾಗಿದ್ದು ಹೊಸದಾಗಿ ಶಿಕ್ಷಕರ ಅಂಕಗಳನ್ನ ಸಂಗ್ರಹ ಮಾಡಲಾಗಿದೆ ಅಂತ ಹೇಳ್ತಾರೆ. ಸೊ ಇದು purely based on online procedure ಇದೆಲ್ಲವೂ ಕೂಡ. ಹಾಗಾಗಿ ಸೊ ಹೊಸ ಶಿಕ್ಷಕರ ಅಂಕಗಳನ್ನ ನಾವು ಸಂಗ್ರಹ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅಗೇನ್ ಇಲ್ಲಿ ಪ್ರಸ್ತುತ ಇವಾಗ ಏನ್ ಬಿಡುಗಡೆ ಮಾಡಿದ್ದಾರೆ, ಸೊ ವರ್ಗಾವಣೆ ವೇಳಾಪಟ್ಟಿಯ ಪ್ರಕಾರವಾಗಿ ಜುಲೈ 18ರಿಂದ 23ರವರೆಗೆ ಕೋರಿಕೆ ವರ್ಗಾವಣೆ ಕೌನ್ಸಿಲಿಂಗು ಮತ್ತೆ ಜುಲೈ 24ಕ್ಕೆ ಸ್ಥಳ ನಿಯುಕ್ತಿ ಮತ್ತೆ ಜುಲೈ 28ಕ್ಕೆ ವಿಭಾಗೀಯ ವರ್ಗಾವಣೆ ಕೌನ್ಸಿಲಿಂಗು. ಇದಾದ ನಂತರದಲ್ಲಿ ನೆಕ್ಸ್ಟ್ ಮಂತ್ ಆಗಸ್ಟ್ 12ರಿಂದ 16ನೇ ತಾರೀಕು ಒಳಗಡೆ ಅಂತರ್ ವಿಭಾಗೀಯ ವರ್ಗಾವಣೆ ಕೌನ್ಸಿಲಿಂಗು ನಡೆಯಬೇಕಿತ್ತು ಅಂತ. ಸೊ ಯಾವಾಗ ಈಗ ಈ ದ್ವಿಭಾಷಾ ಮಾಧ್ಯಮ ತರಗತಿಗಳಿಗೆ ಫಸ್ಟ್ ಪ್ರಯಾರಿಟಿಯನ್ನು ಕೊಡಬೇಕು ಅಂತ ಆಯಿತು, ಅವಾಗ ಏನಾಯಿತು, ಆ ಒಂದು ಕಾಪಿಯನ್ನ ಈಗ ಡಿಸ್ಮಿಸ್ ಮಾಡಿದ್ದಾರೆ ಅವರು. ಸೊ ನೋಡಿ, ಇಲ್ಲಿ ಕೊನೆಯ ಪ್ಯಾರಾಗ್ರಾಫ್ ಹೇಳ್ತಾರೆ, ಇಲ್ಲಿ ವರ್ಗಾವಣೆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಟೀಚರ್ಸ್ ಅನ್ನ ದಾರಿ ತಪ್ಪಿಸಬೇಡಿ, ಶಿಕ್ಷಕರನ್ನ ಸೊ ಯಾವುದೇ ರೀತಿಯಲ್ಲೂ ದಾರಿ ತಪ್ಪಿಸಬೇಡಿ ಅಂತ. ಸೊ ಏನದು, ವರ್ಗಾವಣೆ ಮತ್ತು ಹೆಚ್ಚುವರಿ ಪಟ್ಟಿಯ ವಿಚಾರದಲ್ಲಿ ಯಾವುದೇ ರೀತಿಯ ಅಂತಿಮ ತೀರ್ಮಾನಗಳು ಕೂಡ ಇನ್ನೂ ಆಗಿಲ್ಲ, ಯಾವುದೇ ನಿರ್ಧಾರ ಮಾಡಿಲ್ಲ. ವಿಶೇಷ ಶಿಕ್ಷಕರನ್ನ ಹೇಗೆ ನಿಯೋಜಿಸಬೇಕು ಒಂದು ಅಂತಿಮ ಆದೇಶ ಹೊರಡಿಸಿಲ್ಲ ಅಂತ. ಎಲ್ಲಾದ್ರೂ ಕೇಳ್ತಾರೆ ಸ್ಪೆಷಲ್ ಟೀಚರ್ಸ್ ಅಂತ ಏನ್ ಬರ್ತಾರೆ ವಿಶೇಷ ಶಿಕ್ಷಕರು, ಅವ್ರನ್ನ ಹೇಗೆ ನಿಯೋಜನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಯಾವುದೇ ರೀತಿಯ ಆದೇಶ ಇನ್ನೂ ಇಲಾಖೆಯಿಂದ ಬಿಡುಗಡೆ ಆಗಿಲ್ಲ. ಹಾಗಾಗಿ ಸುಮ್ಮನೆ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತಕ್ಕಂಥ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡೋದು ಬೇಡ ಅಂತ. ಸೊ ಟಿಲ್ ನೋಟಿಫಿಕೇಶನ್ ಬರೋ ತನಕ ವೆಯ್ಟ್ ಮಾಡಿ. ಆದ್ರೆ ಕೆಲವು ಶಿಕ್ಷಕ ಸಂಘಟನೆಗಳು ಹಾಗೂ ಮಾಧ್ಯಮಗಳು ತಮ್ಮದೇ ಆದ ಆಯಾಮದಲ್ಲಿ ಸುದ್ದಿಯನ್ನು ಪ್ರಕಟ ಮಾಡ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ತಮ್ಮನೇಲಿ ಹಾಕೊಂಡು ಹಾಕೊಂಡು ಸೊ ಪೀಪಲ್ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೇನೆ ಕ್ಲಾರಿಟಿ ಕೊಟ್ಟಿರೋದು ಎಜುಕೇಶನ್ ಮಿನಿಸ್ಟರ್, ಸಾರಿ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು.
ವಿಶೇಷ ಶಿಕ್ಷಕರ ನಿಯೋಜನೆಯನ್ನ ಅಧಿಸೂಚನೆ ಬರೋ ತನಕನೂ ವೆಯ್ಟ್ ಮಾಡಿ. ಸೊ ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡಿ ಅಂತ ನಮ್ಮ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಇನ್ನೂ ಲಭ್ಯ ಆಗಿಲ್ಲ. ಇದರಿಂದ ಶಿಕ್ಷಕರು ಆತಂಕಗೊಂಡಿದ್ದಾರೆ. ಫೇರ್ ಆಗಿ ಯಾರು ಕೂಡ ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಅಂದ್ರೆ ಇಲಾಖೆಯಿಂದ ನೋಟಿಫಿಕೇಶನ್ ಬರದೇ ಇದ್ದಾಗ ಸೊ ಇಮ್ಯಾಜಿನ್ ಮಾಡ್ಕೊಂಡು ಏನೇನೋ ಹೇಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ಇಲಾಖೆ ಆದೇಶ ಪ್ರಕಟವಾಗುವ ತನಕ ಶಿಕ್ಷಕರು ಯಾವುದೇ ರೀತಿಯಲ್ಲಿ ಆತಂಕಕ್ಕೆ ಒಳಗಾಗುವ ಅಗತ್ಯವಿಲ್ಲ ಎಂದು ಇಲಾಖೆ ಅಧಿಕಾರಿ ಒಬ್ಬರು ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನೋಡಬೇಕು, ಈ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಇದು ಆಲ್ಮೋಸ್ಟ್ ಈಗ ಹೇಗೆ ತಮ್ಮನೇಲಿ ಹಾಕೊಂಡು ಹಾಕೊಂಡು ಮೀಡಿಯಾದವರು ತೋರಿಸಿದ್ರು, ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಗೋ ತರ ಇದೊಂದು ರಿಕ್ವೆಷನ್ ಹೋಗ್ಬೇಕು ಈಗ. ಸೊ ಅಟ್ಲೀಸ್ಟ್ ಹೋಯ್ತು ಅಂತಂದ್ರೆ ಸ್ಟಾಪ್ ಮಾಡ್ಬೇಕು ಅದನ್ನ. ಇಲಾಖೆಯಿಂದ ಒಂದು ನೋಟಿಫಿಕೇಶನ್ ಬಂದ ನಂತರ ಅದ್ರ ಬಗ್ಗೆ ಪ್ರಸಾರ ಮಾಡಿದ್ರೆ ಅದೇನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಅಲ್ಲಿ ತನಕ ಯಾವುದೇ ರೀತಿಯ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬೇಡಿ ಅಂತಕ್ಕಂಥದ್ದು ಇವರು ಮಾಡಿರ್ತಕ್ಕಂಥ ಮನವಿಯಲ್ಲಿ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಸೊ ಇದಿಷ್ಟು ಯಾರೆಲ್ಲ ವರ್ಗಾವಣೆ ಕೌನ್ಸಿಲಿಂಗ್ಗೋಸ್ಕರ ಕಾಯ್ತಾ ಇದ್ರು, ಪಾಪ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ನಮಗೆ ಬಯಸಿದಂಥ ಶಾಲೆಗಳಿಗೆ ಹೋಗ್ಬೋದು ಅಂತ. ಈಗ ಅದೊಂದು ಪಟ್ಟಿಯನ್ನು ಡಿಸ್ಮಿಸ್ ಆಗಿದೆ, ರದ್ದಾಗಿದೆ. ಸೊ ಏನಕ್ಕೆ ರದ್ದಾಯಿತು, ಏನು ಕತೆ, ಯಾಕೆ ಮತ್ತೊಂದು ಪರಿಷ್ಕೃತ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಎಲ್ಲವನ್ನ ಹೇಳಿದೆ ನಿಮ್ಗೆ ರೀಸನ್ಸನ್ನು. ಸೊ ಯಾವ ಉದ್ದೇಶಕ್ಕಾಗಿ ಅಂತ. So the only because of 4134 ದ್ವಿಭಾಷಾ ಮಾಧ್ಯಮ ಶಾಲೆಗಳಿಗೆ ಅನುಮತಿ ನೀಡಲಾಗಿದೆ ಈಗ. ಸೊ ಅದು ಆರಂಭ ಆಗುತ್ತೆ ಈಗ. ಹಾಗಾಗಿ ಅಲ್ಲಿಗೆ ಮೊದಲನೇ ಹಂತಕ್ಕೆ ಅಥವಾ ಮೊದಲ ಆದ್ಯತೆಗೆ ಟೀಚರ್ಸನ್ನು ಅಲ್ಲಿ ಕೊಡ್ತೀವಿ ಅಂತ ಹೇಳಿದರೆ ಆ ಹಿನ್ನೆಲೆಯಲ್ಲಿ ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು ನಡೀತಾ ಇದೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.